ಮಾಸ ಭವಿಷ್ಯದಲ್ಲಿ Vrushchika Rashi, Vrushchika ರಾಶಿಯಲ್ಲಿ ಜನವರಿ ತಿಂಗಳಲ್ಲಿ ಮಿಶ್ರ ಫಲಗಳಿಂದ ಕೂಡಿರುತ್ತೆ. ನಿಮಗೆ ಜನವರಿ ತಿಂಗಳು ಬಂದ ತಕ್ಷಣ, ಹೊಸ ವರ್ಷ ಆರಂಭವಾದ ತಕ್ಷಣವೇ ನಮಗೇನಾದರೂ ಬದಲಾವಣೆಗಳಾಗುವಂತಹ ನಿರೀಕ್ಷೆಯನ್ನು ಮಾಡ್ಕೊತಿರುವಂತಹ Vrushchika ರಾಶಿಯವರಿಗೆ ಗುರುಬಲವೂ ಶೂನ್ಯವಾಗುತ್ತೆ, ಹಣಕಾಸಿನ ವ್ಯವಹಾರವೂ ಶೂನ್ಯವಾಗುತ್ತೆ, ಮಿಶ್ರ ಫಲಗಳಿಂದ ಕೂಡಿರುವಂಥದ್ದು. ಲಾಭ ಏನು ಅಂತ ಅಂತಂದರೆ ನಾನು ಹೇಳುವಂಥದ್ದು ಆರೋಗ್ಯದಲ್ಲಿ ಲಾಭ ಇದೆ, ಆದರೆ ಜನಗಳು ಅವಹೇಳನವಾಗಿ ಮಾತನಾಡುವಂಥದ್ದು, ಅವಮಾನವನ್ನಾಗಿ ಮಾತನಾಡುವಂಥದ್ದು, ಚಾಡಿ ಮಾತುಗಳನ್ನು ಆಡುವಂಥದ್ದು, ನಮ್ಮ ಬಗ್ಗೆ ಅಸೂಯೆ ಪಡುವಂಥದ್ದು, ಇದೆಲ್ಲ ವಾತಾವರಣಗಳು Vrushchika ರಾಶಿಯವರಿಗಿರುತ್ತೆ. ನಿಮ್ಗೆ ಆಗಬೇಕಾಗಿರುವಂತಹ ಕೆಲಸ ಕಾರ್ಯಗಳಿಗೆ ಅತ್ಯಂತ ಎಫೆಕ್ಟ್ ಜಾಸ್ತಿ ಆಗಬೇಕಾಗ್ತದೆ, ಒಂದು ಪ್ರೆಷರ್ ಜಾಸ್ತಿ ಆಗಬೇಕಾಗ್ತದೆ. ಇಲ್ಲವಾದಲ್ಲಿ ನೀವತ್ತೇನೋ ವ್ಯವಹಾರ ಆಗುತ್ತೆ ಅಂತ ಬಂದರೆ ನೀವು ಹೋಗ್ತಿದ್ದಂಗೆ ಆ ಫೈಲು ಅಲ್ಲಿ ಪಕ್ಕದಲ್ಲಿ ಬಿದ್ದಿರುತ್ತೆ, ಆಗಬೇಕಾದ್ರೆ ಒಂದು ಕೆಲಸ ಅಲ್ಲಿ ಸುಮ್ಮನೆ ಹಂಗೆ ಬಿದ್ದಿರುತ್ತೆ, ತಿರ್ಗಿ ನೀವು ಹೋದಾಗಲೇ ತಿರ್ಗಿ ಅದು ಮೂವ್ ಆಗುವಂಥದ್ದು. ಆ ರೀತಿಯಿಂದ ವಾತಾವರಣ. ಯಾರನ್ನು ಅತಿಯಾಗಿ ನಂಬಿರ್ತೀರಿ ಅವರು ನಿಮಗೆ ಅಂಥ ಬೆಲೆಯನ್ನು ಕೊಡ್ತಾ ಇರೋದಿಲ್ಲ, ಆಗುವಂಥ ಕೆಲಸಗಳು ಆಗ್ತಾ ಇರೋದಿಲ್ಲ, ಸಮಸ್ಯೆಗಳು ಮುಗಿತಾ ಇರೋದಿಲ್ಲ. ಸಮಸ್ಯೆಗಳು ಅನ್ನುವಂಥದ್ದು ಹಾಗೇ ಒಂದು ಬೆಟ್ಟದ ಹಾಗೆ ಹಾಗೇ ಇರುತ್ತೆ ಹೊರತು ಪರಿಹಾರವನ್ನು ಮಾಡೋಕ್ಕೆ ಎಷ್ಟು ಪ್ರಯತ್ನ ಪಟ್ಟರೂ ಸಹ ಅದಕ್ಕೆ ಪರಿಹಾರ ಅದು ಆಗ್ತಾ ಇರೋದಿಲ್ಲ. ಯಾಕೆ ಅಂತಂದರೆ ಇದು ಗುರುಬಲ ಇಲ್ಲ, ಶುಕ್ರಬಲ ಇಲ್ಲ, ತಾರಾಬಲ, ಚಂದ್ರಬಲ ಅಂತ ಯಾವ ಬಲಗಳು ಇಲ್ಲದೆ ಇರುವಂತಹ ಮಾಸ, ಇಲ್ಲದಲ್ಲಿರುವಂತಹ ರಾಶಿ Vrushchika ರಾಶಿಯಾಗಿರುತ್ತೆ. Vrushchika ರಾಶಿಯವರಿಗೆ ಉತ್ತಮವಾದಂಥ ಫಲ ನೀವು ನೋಡ್ಬೋದು ಅಂತ ಅಂತ ಅಂದರೆ ನಾನು ಹೇಳುವಂಥದ್ದು ಆರೋಗ್ಯದಲ್ಲಿ ಬಹಳ ಅನುಕೂಲಗಳನ್ನು ನೀವು ನೋಡ್ತೀರಿ. ಜೊತೆಲಿ ನಿಮಗೆ ಮದುವೆ ಮುಂಜಿಗಳು ಮಾಡೋಕೆ ಹೋದಾಗ ಸ್ವಲ್ಪ ಸಾಧಾರಣವಾದಂಥ ಫಲಗಳನ್ನು ನೋಡ್ತೀರಿ. ಅದನ್ನು ಬಿಟ್ಟರೆ ಮಿಕ್ಕಿದೆಲ್ಲವೂ ಸಹ ಅಂಥ ಅನುಕೂಲಕರವಾದಂಥ ದಿನಗಳೇನೂ ಇರೋದಿಲ್ಲ. Vrushchika ರಾಶಿಗೆ ಅಧಿಪತಿಯಾದಂಥವನು ಕುಜಗ್ರಹ. ನಿಮಗೆ ದೋಷದಲ್ಲಿರುವಂಥವರು ನಿಮಗೆ ಗುರುವಿನ ದೃಷ್ಟಿ ಇದೆ ನೇರವಾಗಿ. ಅದರಿಂದ ನಾನು ಹೇಳುವಂಥದ್ದು ಎಲ್ಲದಕ್ಕೂ ಮೇಯ್ನ್ ಇರುವಂಥದ್ದೇ ನಿಮಗೆ ಗುರು ದೃಷ್ಟಿ ಮೇಯ್ನ್ ಬಿದ್ದಿರೋದು. ಆದ್ದರಿಂದ ಈ ಗುರುವಿನ ದೃಷ್ಟಿ ತಪ್ಪಿಸ್ಕೊಳ್ಬೇಕು ಅಂದರೆ ರಾಯರ ಪ್ರಾರ್ಥನೆ ಹೋಗಬೇಕು. ರಾಯರಲ್ಲಿ ಅನುಕೂಲ ಪ್ರಾರ್ಥನೆ ಮಾಡಿಕೊಂಡು ರಾಯರಲ್ಲಿ ನಮಗೆ ಕಷ್ಟಗಳು ನಿಮಗೆ ನಿಮ್ಗೆ ಆಗಬೇಕಿರುವಂಥ ಕೆಲಸ ಕಾರ್ಯಗಳ ಬಗ್ಗೆ ಅವ್ರ ಜೊತೆ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬಂದರೆ ರಾಯರಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಯಾಕೆಂದರೆ ನಿಮಗೆ ಗುರುವಿನ ದೋಷದಿಂದಲೇ ಜಾಸ್ತಿ ಕೂಡಿರ್ತೀರಿ. ಶುಕ್ರನ ದೋಷನಿದ್ದಾನೆ, ಆದರೆ ಗುರುವಿನ ಬಲ ಬಂದಾಗ ಒಂಚೂರು ಏನೋ ವ್ಯವಹಾರಗಳಾಗತ್ತೆ ರೀ ಅನ್ನುವಂತಹ ವಾತಾವರಣಗಳನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಮಾಸ ಭವಿಷ್ಯದಲ್ಲಿ ಜನವರಿ ಮಾಸ ಜನವರಿ ಮಾಸದಲ್ಲಿ Vrushchika ರಾಶಿಯವರಿಗೆ ಮಿಶ್ರ ಫಲ, ಆದಷ್ಟು ಸಹ ಒಳ್ಳೆ ದಿನಗಳಲ್ಲಿ ನಿಮಗೆ ಕೂಡ ಬರಲಿ ಅಂತ ಹೇಳ್ತಾ, ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಲಿ ಹಿಂಗಾದರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಏನಾದರೂ ಬೇರೆ ಬೇರೆ ಫಲಗಳನ್ನು ನೋಡ್ಬೋದಾ Vrushchika ರಾಶಿಯವರು ಅಂತ ಅಂದರೆ ಖಂಡಿತವಾಗಿ ನೋಡ್ಬೋದು. Vrushchika ರಾಶಿಯವರಿಗೆ ಮುಂದೆ ಹೋಗ್ತಾ ಹೋಗ್ತಾ ಒಂದು ರೀತಿಯಾದಂತಹ ಬದಲಾವಣೆ ಮತ್ತು ಜೀವನದ ಪಾಠ, ಉತ್ತಮವಾದಂಥ ಲೆಸನ್, ಉತ್ತಮವಾದಂಥ ಪಾಠ ಅಂತೂ ಎರಡು ಸಾವಿರದ ಇಪ್ಪತ್ತೈದು ನಿಮಗಿರುತ್ತೆ. ಒಂದರ ರೀತಿಯಲ್ಲಿ Vrushchika ರಾಶಿ ಬೀಳಬೇಕು ಅಂತಂದರೆ ಒಂದು ತಿಂಗಳದ್ದಂಥ ಫಲ ಇನ್ನೊಂದು ತಿಂಗಳಿರೋದಿಲ್ಲ. ಜನವರಿ ತಿಂಗಳಲ್ಲಿ ಒಂಥರ ಇದೆ ಅಂದರೆ ಫೆಬ್ರವರಿ ಒಂದು ತಿಂಗಳಲ್ಲಿ ಇರುತ್ತೆ, ಮಾರ್ಚಲ್ಲಿ ಒಂದು ತಿಂಗಳಿರುತ್ತೆ. ಆ ರೀತಿಯಾಗಿ ಈ ರೀತಿಯಾದಂಥ ಫಲಗಳು ಏರುಪೇರುಗಳು ಜಾಸ್ತಿ ಆಗುವಂಥ ವರ್ಷ ಯಾವುದಾದ್ರೂ ಯಾವ ರಾಶಿಗಿದ್ರೆ ಅದು Vrushchika ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು. ಏರುಪೇರುಗಳು ಜಾಸ್ತಿ. ಈ ವರ್ಷ ತುಂಬ ಚೆನ್ನಾಗಿತ್ತು, ಈ ವರ್ಷ ತುಂಬ ಚೆನ್ನಾಗಿಲ್ಲ, ಈ ತಿಂಗಳು ತುಂಬ ಚೆನ್ನಾಗಿದೆ, ಈ ತಿಂಗಳು ತುಂಬ ಚೆನ್ನಾಗಿಲ್ಲ, ಈ ತಿಂಗಳು ಭಾಳ ಅನುಕೂಲಕರವಾಯಿತು, ಈ ತಿಂಗಳು ಇದ್ದಕ್ಕಿದ್ದಂಗೆ ಬಿದ್ದೋಯ್ತು. ಈ ರೀತಿಯಾದಂಥ ವಾತಾವರಣಗಳೇ ನಿಮಗೆ Vrushchika Rashi ಎರಡು ಸಾವಿರದ ಇಪ್ಪತ್ತೈದು ಕೊಡುತ್ತೆ. ಫೆಬ್ರವರಿ ತಿಂಗಳಲ್ಲಿ Vrushchika ರಾಶಿಗೆ ಯಾವ ರೀತಿಯಲ್ಲಿ ಇರುತ್ತೆ ಅಂತಂದು ನಾನು ನಿಮಗೆ ತಿಳಿಸ್ತೇನೆ, ಭೇಟಿ ಮಾಡ್ತೇನೆ. ನಮಸ್ಕಾರ.